ನಬಾರ್ಡ್ದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಿ ಆಯ್ಕೆಯಾದ ಮೇಖಳಿ ಗ್ರಾಮದ ಯುವಕ ಅಪ್ಪಾಜಿ ಪುಂಡ್ಲೀಕ್ ನಾಯ್ಕ್ ಅವರು ತಮ್ಮ ಮೊದಲ ತಿಂಗಳ ಸಂಬಳದಲ್ಲಿ ನಿರ್ಗತಿಕರಿಗೆ, ಅನಾಥಾಶ್ರಮಕ್ಕೆ, ವಿಕಲಚೇತನರಿಗೆ, ವಿಧವೆಯರಿಗೆ, ಅಂಧರಿಗೆ, ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ವಸ್ತ್ರದಾನ, ಧನ ಸಹಾಯ ಮಾಡಿ ಅವರ ಆಶೀರ್ವಾದ ಪಡೆದುಕೊಳ್ಳುವ ಮೂಲಕ ಮಾದರಿಯಾಗಿದ್ದಾರೆ. ಮೇಖಳಿ ಗ್ರಾಮದ ಯುವಕ ಅಪ್ಪಾಜಿ ಪುಂಡ್ಲೀಕ್ ನಾಯ್ಕ್ ಅವರು ನಬಾರ್ಡ್ನಲ್ಲಿ ಎ ಗ್ರೇಡ್ ಅಧಿಕಾರಿಯಾಗಿ ಆಯ್ಕೆಯಾಗಿ ಲಕ್ನೋದಲ್ಲಿ ತರಬೇತಿ ಮುಗಿಸಿಕೊಂಡು ಮುಂಬೈ ಮುಖ್ಯ ಕಚೇರಿಯಲ್ಲಿ ಸೇವೆ ಸಲ್ಲಿಸಿ ಸ್ವಗ್ರಾಮಕ್ಕೆ ಆಗಮಿಸಿದ ಹಿನ್ನೆಲೆ ಗ್ರಾಮಸ್ಥರಿಂದ ಗ್ರಾಮದ ಶ್ರೀ ಕೋಟೆಮ್ಮಾದೇವಿ ಆವರಣದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅವರು ತಮ್ಮ ಮೊದಲ ತಿಂಗಳ ಸಂಬಳದಲ್ಲಿ ಮೇಖಳಿ ಗ್ರಾಮದ ಎಲ್ಲ ದೇವರುಗಳಿಗೆ ವಿಶೇಷ ಪೂಜೆ, ಅಭಿಷೇಕವನ್ನು ಕೂಡ ಸಲ್ಲಿಸಿದರು. ಇನ್ನು ತಮ್ಮ ಮೊದಲ ತಿಂಗಳ ಸಂಬಳದಲ್ಲೇ ಈ ರೀತಿ ವಸ್ತ್ರದಾನ ಮಾಡಿ ಇತರರಿಗೂ ಕೂಡ ಮಾದರಿಯಾಗಿದ್ದಾರೆ. ಇವರು ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು 3 ಹುದ್ದೆಗಳಲ್ಲಿ ತೇರ್ಗಡೆ ಹೊಂದಿರುತ್ತಾರೆ. ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಹುದ್ದೆ, SBI bank manager, NABARD A grade ಹುದ್ದೆಗಳಿಗೆ ಆಯ್ಕೆಯಾದರು. ತಂದೆಯ ಇಚ್ಛೆಯಂತೆ ನಬಾರ್ಡ್ ಅಧಿಕಾರಿ ಹುದ್ದೆ ಆಯ್ಕೆ ಮಾಡಿಕೊಂಡಿದ್ದಾರೆ. ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಎದೆಗುಂದದೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಿದರೆ ಒಂದಲ್ಲ ಒಂದು ದಿನ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಆದ್ದರಿಂದ ಎಲ್ಲರೂ ತಾಳ್ಮೆಯಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಿ ಒಳ್ಳೆಯ ಹುದ್ದೆ ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ನಂತರ ಇವರಿಗೆ ಗ್ರಾಮಸ್ಥರಿಂದ ಶಾಲು ಹೊದಿಸಿ ಹೂವಿನ ಹಾರ ಹಾಕಿ ಸತ್ಕರಿಸಲಾಯಿತು. ಇದೇ ವೇಳೆ ತಂದೆ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಆಗಿರುವ PA Naik ಮಾತನಾಡಿ, ನಾನು ಬಡತನದಲ್ಲಿ ಹುಟ್ಟಿದ್ದರಿಂದ ಚಿಕ್ಕಂದಿನಲ್ಲಿ ನನಗೆ ಹೆಚ್ಚಿನ ಶಿಕ್ಷಣ ಕಲಿಯಲು ಸಾಧ್ಯವಾಗಲಿಲ್ಲ. ಬೇರೆಯವರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಜೀವನವನ್ನು ಸಾಗಿಸಿ ಮುಂದೆ ಕಿರಾಣಿ ಅಂಗಡಿ ತೆಗೆದು ನನ್ನ ಜೀವನ ನಡೆಸುತ್ತಾ ಮಗನಿಗೆ ಶಿಕ್ಷಣ ಕೊಡಿಸಿದ್ದು ಇಂದು ಸಾರ್ಥಕವಾಯಿತು ಎಂದರು. ಇನ್ನು ಎಲ್ಲ ಪಾಲಕರು ಮಕ್ಕಳಿಗೆ ಯಾವ ಆಸ್ತಿಯನ್ನೂ ಮಾಡದೆ ಶಿಕ್ಷಣವನ್ನೇ ಅವರ ಆಸ್ತಿಯನ್ನಾಗಿಸಿ ಎಂದರು. ಇದೇ ವೇಳೆ ಶಂಕರಯ್ಯ ಹಿರೇಮಠವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ new sports club Mekhali kabaddi ಎಲ್ಲ ಆಟಗಾರರು ವಿವೇಕ್ ಹಟ್ಟಿಕಾರ್, ಸಂಜು ನಾಯ್ಕ್, ಬಸವರಾಜ್ ನಾಯ್ಕ್, ಸಂಜು ವಡೇರ್, ಸಂತೋಷ್ ಉಗಾರೆ, ನಾಗಪ್ಪ ಭಟ್ನೂರೆ, ಸಿದ್ದು ಕಾಂಬ್ಳೆ, ಈರಪ್ಪ ನಾಯ್ಕ್, MS Kotre, Ashok Naik, Mursid Naik, Vitthal Pujeri, Maruti Sutar, Sawant Pujeri, Vasudev Pujeri, Raju Naik, Appu Naik ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಸೋಮಶೇಖರ್ ಭಜಂತ್ರಿಯ.